ಸನ್ಮಾನ ಪತ್ರ ಶ್ರೀಮತಿ Jayashree Arvinda ಅವರಿಗೆ 4/2/2024ರಂದು ಕೊಡಮಾಡುತ್ತಿರುವ ಸನ್ಮಾನ ಪತ್ರ. ಶ್ರೀಮತಿ Jayashree Arvinda Shivamogga ಜಿಲ್ಲೆಯ ಸಾಗರದಲ್ಲಿ ಶ್ರೀ ಗಂಗಾಧರ್ ಭಟ್ ಮತ್ತು ಶ್ರೀಮತಿ ಗೌರಮ್ಮ ದಂಪತಿಯ ಮಗಳಾಗಿ ಜನಿಸಿದ ಇವರು karnataka ಬ್ಯಾಂಕ್ ಉದ್ಯೋಗಿ ಶ್ರೀ ಅರವಿಂದ್ ಅವರ ಬಾಳ ಸಂಗಾತಿ. 26 ವರ್ಷಗಳಿಂದ ಮಂಗಳೂರು ನಿವಾಸಿ. ಇವರದು ಬಹುಮುಖ ವ್ಯಕ್ತಿತ್ವ. karnataka ಶಾಸ್ತ್ರೀಯ ಸಂಗೀತ ಹಾಗೂ ಸುಗಮ ಸಂಗೀತ ಶಿಕ್ಷಕಿ, ಗಾಯಕಿ, ಲೇಖಕಿ, ನಿರೂಪಕಿ, ನಟಿ, ಚಿಂತಕಿ, ಕಾರ್ಯಕ್ರಮ ಸಂಘಟನೆಯಲ್ಲಿ ಎತ್ತಿದ ಕೈ, ನಿರ್ದೇಶನಕ್ಕೂ ಸೈ, ಸಾಮಾಜಿಕ ಕಳಕಳಿ, ಪರಿಸರ ಕಾಳಜಿಯ ಕಾರ್ಯಕ್ರಮಗಳಲ್ಲಿ ಇವರು ತೊಡಗಿಸಿಕೊಳ್ಳುವ ಪರಿ ಅನನ್ಯ. 1999ರಲ್ಲಿ ರಾಗತರಂಗ ಸಂಸ್ಥೆಗೆ ಸೇರಿದ ಇವರು ಸಂಸ್ಥೆಯ ಕಾರ್ಯಕಾರಿ ಸಮಿತಿಯ ವಿವಿಧ ಹುದ್ದೆಗಳಲ್ಲಿ ತಮ್ಮ ಸಕ್ರಿಯ ಸೇವೆಯನ್ನು ಸಲ್ಲಿಸುವುದರ ಜೊತೆಗೆ ಸಂಸ್ಥೆಯ ಪ್ರತಿಯೊಂದು ಚಟುವಟಿಕೆಗಳಲ್ಲಿ ತನ್ನ ಕೊಡುಗೆಯನ್ನು ನೀಡಿದ್ದಾರೆ. ಕಾರ್ಯಕ್ರಮ ನಿರೂಪಣೆ, ಹಾಡು, ನೃತ್ಯ, ಪ್ರಹಸನ, ಕಿರುನಾಟಕ ಇತ್ಯಾದಿ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತನ್ನನ್ನು ಸಕ್ರಿಯವಾಗಿ ತೊಡಗಿಸಿಕೊಳ್ಳುವುದು ಮಾತ್ರವಲ್ಲದೆ ತನ್ನ ವಿದ್ಯಾರ್ಥಿಗಳನ್ನು, ಸ್ನೇಹಿತರನ್ನು, ರಾಗತರಂಗದ ಎಲ್ಲ ಸದಸ್ಯರನ್ನು, ರಾಗತರಂಗದ ಪೋಷಕರನ್ನು ವೇದಿಕೆಯ ಮೇಲೆ ಕರೆತಂದು ಕಾರ್ಯಕ್ರಮ ನೀಡುವಂತೆ ಮಾಡುವಲ್ಲಿ ಇವರ ಪಾತ್ರ ಅಗ್ರಗಣ್ಯ. ರಾಗತರಂಗ ಮಾತ್ರವಲ್ಲದೆ ಕಲ್ಕೂರ ಪ್ರತಿಷ್ಠಾನ, ಕಲಾಸ್ಪಂದನ, ಕನ್ನಡ ಸಂಸ್ಕೃತಿ ಇಲಾಖೆ, ಕನ್ನಡ ಸಾಹಿತ್ಯ ಪರಿಷತ್, ಕನ್ನಡ ಸಂಘಗಳ ಸಹಯೋಗದಲ್ಲಿ ವೈವಿಧ್ಯಮಯ ವಿಚಾರಗಳ ಕುರಿತು ಗೀತರೂಪಗಳ ಪರಿಕಲ್ಪನೆ, ಆಡಳಿತ ನಡೆಸುವ ಕರಾವಳಿ ಉತ್ಸವ ವೇದಿಕೆಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಮಾತ್ರವಲ್ಲದೆ ಕೊಲ್ಲೂರು, ಶೃಂಗೇರಿ, ಹೊರನಾಡು, ಧಾರವಾಡ ಮುಂತಾದೆಡೆ ತಮ್ಮ ಶಿಷ್ಯಂದಿರೊಡಗೂಡಿ ಅನೇಕ ಸಂಗೀತ ಕಾರ್ಯಕ್ರಮ ನೀಡಿರುತ್ತಾರೆ. ಹಲವು ಕನ್ನಡ ಗೀತಗಾಯನ ತರಬೇತಿ, ತುಳು ಸಾಹಿತ್ಯ ಅಕಾಡೆಮಿ ಜೊತೆ ಕೈಜೋಡಿಸಿ ತುಳು ಗೀತಗಾಯನ ಕಮ್ಮಟ ನಡೆಸಿರುತ್ತಾರೆ. ಜೇಂಕಾರ ಚಾನೆಲ್ನ ಮೂಲಕ ಹಿರಿಕಿರಿಯ ಕಲಾವಿದರನ್ನು ಗುರುತಿಸಿ ಹಾಡಲು ಅವಕಾಶ ನೀಡುವುದರ ಜೊತೆಗೆ ಆಸಕ್ತರಿಗೆ ಭಕ್ತಿಗೀತೆ ಹಾಗೂ ಭಾವಗೀತೆಗಳನ್ನು ಕಲಿಯಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಾನುಲಿಯಲ್ಲಿ ಇವರು ಹಾಡಿದ ಹಾಡುಗಳು ಪ್ರಸಾರವಾಗಿವೆ. ತನ್ನ ದೊಡ್ಡಪ್ಪ ವಿದ್ವಾನ್ ಭಾಸ್ಕರ ಭಟ್ಟರ ರಚನೆಯ 8 ಹಾಡುಗಳಿಗೆ ರಾಗ ಸಂಯೋಜನೆ ಮಾಡಿ ಸ್ತವ ಕುಸುಮಾಂಜಲಿ ಅನ್ನುವ ಸಿಡಿಯನ್ನು ಹೊರತಂದಿದ್ದಾರೆ. ಎಲೆಮರೆಯ ಕಾಯಿಯಂತಿದ್ದು ಎಂದಿಗೂ ಪ್ರಚಾರ ಬಯಸದ ಇವರು ಸಂಗೀತ ಹಾಗೂ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಸಲ್ಲಿಸಿದ ಅಮೋಘ ಸೇವೆಯನ್ನು ಗುರುತಿಸಿ ದಕ ಜಿಲ್ಲಾಡಳಿತವು ಸ್ವಾತಂತ್ರ್ಯ ಪುರಸ್ಕಾರ, ಕನ್ನಡ ಸಾಹಿತ್ಯ ಪರಿಷತ್ತು ಸಂಕ್ರಾಂತಿ ಪುರಸ್ಕಾರ ಪ್ರಶಸ್ತಿ ನೀಡಿವೆ. ರೋಟರಿ, ಲಯನ್ಸ್, ಮಹಿಳಾ ಸಭಾ, ಮ್ಯಾಕ್ಸ್ ಇನ್ಶೂರೆನ್ಸ್ ಸಂಸ್ಥೆ, ಹವ್ಯಕ ಸಭಾ ಮುಂತಾದ ಸಂಸ್ಥೆಗಳನ್ನು ಇವರನ್ನು ಗೌರವಿಸಿವೆ. ಇನ್ನು ಮುಂದೆಯೂ ಇವರ ಎಲ್ಲ ಚಟುವಟಿಕೆಗಳಿಗೆ ಭಗವಂತನ ಪೂರ್ಣಾನುಗ್ರಹವಿರಲೆಂದು ಆಶಿಸುತ್ತಾ ರಾಗತರಂಗವು ಇವರ ಸೇವೆಯನ್ನು ಗುರುತಿಸಿ ಅಭಿನಂದಿಸಲು ಹೆಮ್ಮೆ ಪಡುತ್ತದೆ. ಶ್ರೀಮತಿ ಆಶಾ ಹೆಗ್ಡೆ ಅಧ್ಯಕ್ಷರು, ಶ್ರೀ PC Rao ಕಾರ್ಯದರ್ಶಿ, ಶ್ರೀಮತಿ ಸೌಮ್ಯ ರಾವ್ ಕೋಶಾಧಿಕಾರಿ ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರು.
ಗುರುವಂದನಾ ಕಾರ್ಯಕ್ರಮ ನೀವೇನು ಹಮ್ಮಿಕೊಂಡಿದ್ದೀರಿ, ನಾನು ಮೊದಲೇ ಹೇಳಿದೆ, ಆಶಕ್ಕ ಅವರು ನನ್ನನ್ನು ಇದು ಏನು ಈ ಬಗ್ಗೆ ಮಾತನಾಡಿದಾಗ ಬೇಡ, ನಾನು ರಾಗತರಂಗ ಪರಿವಾರದವಳಲ್ಲಿ ಒಬ್ಬಳಾಗಿದ್ದೇನೆ, ನನಗೆ ಸನ್ಮಾನ ಸರಿಯಲ್ಲ, ನಮ್ಮ ಬೆನ್ನು ನಾವು ತಟ್ಟುಕೊಳ್ಳುವುದು ಸರಿಯಲ್ಲ, ಇದು ನಾವು ಬೇರೆ ಗುರುಗಳನ್ನು ಹುಡ್ಕೋಣ, ನಾನೇ ಸಜೆಸ್ಟ್ ಮಾಡ್ತೇನೆ ಅಂತೆಲ್ಲ ಹೇಳಿದೆ. ಆದರೆ ಇಲ್ಲ, ಈ ವರ್ಷಕ್ಕೆ ನಾವೆಲ್ಲರೂ ಒಮ್ಮತದ ಆಯ್ಕೆ ಮಾಡಿದ್ದೇವೆ, ನೀವು ಆಗಲೇಬೇಕು ಅಂತ ಅವರು ಆಜ್ಞೆನೇ ಮಾಡಿಬಿಟ್ರು. ಹಾಗಾಗಿ ನನಗೆ ಏನೂ ಮಾತಾಡಲಿಕ್ಕಾಗಲಿಲ್ಲ, ಸರಿ ಅಂಥೇಳಿ ಒಪ್ಪಿಕೊಂಡೆ. ಈ ದಿವಸ ನನ್ನ ಹೃದಯ ತುಂಬಿ ಬಂದಿದೆ. ಯಾವಾಗಲೂ ಈಗ ಹತ್ತು ಹಲವಾರು ಸಂಸ್ಥೆಗಳಲ್ಲಿ ನನಗೆ ಸನ್ಮಾನ ಮಾಡಿದ್ದಾರೆ, ಆದರೆ ನನಗೆ ಎಲ್ಲದಕ್ಕಿಂತ ತುಂಬ ಅಪ್ಯಾಯಮಾನವಾಗಿದ್ದು ಈ ರಾಗತರಂಗ ಸಂಸ್ಥೆಯ ಒಂದು ಸನ್ಮಾನ. ಯಾಕೆ ಹೇಳಿ, ನಾನಾಗಲೇ ಹೇಳಿದ್ದೇನೆ, ಇದು ತವರು ಮನೆ. ತವರು ಮನೆಯಿಂದ ನಮಗೊಂದು ಚಿಕ್ಕ ಸೀರೆ ಕೊಟ್ಟರು ಸಾಕು, ಅಥವಾ ಇನ್ನೊಂದು ಏನೋ ಒಂದು ತಂದು ಕೊಟ್ಟರು ಅದನ್ನು ನಾವು ತುಂಬ ಕಾಪಿಟ್ಟುಕೊಳ್ತೇವೆ. ಯಾಕೆ? ಅದೇನೋ ಒಂದು ರೀತಿ ಒಲವು ತವರು ಮನೆ ಮೇಲೆ ಅಲ್ವಾ. ಅದೇ ರೀತಿ ನನಗೆ ಈ ರಾಗತರಂಗ ಏನು ಈ ದಿನ ಗುರುವಂದನ ಕಾರ್ಯಕ್ರಮ ಮಾಡಿ ಸನ್ಮಾನಿಸಿದ್ದೀರಿ, ಇದನ್ನು ನಾನು ಜೀವಮಾನದ ಕೊನೆಯವರೆಗೂ ನೆನಪಿಟ್ಕೊಳ್ತೇನೆ. ಹಾಗೆ ಈ ರಾಗತರಂಗ ಸಂಸ್ಥೆಗೆ ನಾನು ಸೇರಿಕೊಂಡಾಗ ನಾನು ಈ ಸಂಸ್ಥೆಗೆ ಏನೋ ಒಂದಷ್ಟು ಒಂದು ಸ್ವಲ್ಪ ಸೇವೆ ಸಲ್ಲಿಸಿರ್ಬೋದು, ಅದಕ್ಕಿಂತ ನಾನು ಪಡ್ಕೊಂಡದ್ದು ಹೆಚ್ಚು ಅಂತ. ಯಾಕೆಂದರೆ ತುಂಬ ಕ್ಷೇತ್ರಗಳಲ್ಲಿ ನಮಗೆ ಕೆಲಸ ಮಾಡಬೇಕಾಗಿ ಬಂತು, ಧೈರ್ಯ ಬಂತು, ವೇದಿಕೆ ಹತ್ತಿ ನಿರೂಪಣೆ ಮಾಡೋದು ಅಥವಾ ಇನ್ನೊಂದು ಕಾರ್ಯಕ್ರಮ ಸಂಯೋಜನೆ ಮಾಡೋದು, ಇದೆಲ್ಲವೂ ನಮಗೆ ಮುಂಚೆ ಗೊತ್ತಿರಲಿಲ್ಲ. ಈಗ 25 ವರ್ಷದ ಹಿಂದೆ ಆ ಬಗ್ಗೆ ವಿಶೇಷ ಸ್ವಲ್ಪ ಅಲ್ಪ ಸ್ವಲ್ಪ ಇತ್ತು. ಆದರೆ ಈ ರಾಗತರಂಗ ವೇದಿಕೆ ಹತ್ತಿದ ಮೇಲೆ ಅದೆಲ್ಲವೂ ತೆರೆದುಕೊಳ್ತಾ ತೆರೆದುಕೊಳ್ತಾ ಹೋಯಿತು. ಹಾಗೆ ನನ್ನ ಹಾಗೆ ತುಂಬ ಜನ ನೀವುಗಳಿದ್ದೀರಿ, ನೀವು ಕೂಡ ಎಲ್ಲ ಮುಂದೆ ಬರಬೇಕು. ನಿಮ್ಮಲ್ಲೂ ಹಲವಾರು ಜನ ಪ್ರತಿಭಾವಂತರಿದ್ದೀರಿ. ಹೀಗೆ ವೇದಿಕೆಗೆ ಬನ್ನಿ, ನೀವು ನಿರೂಪಣೆಯನ್ನು ಅಥವಾ ಇನ್ನೂ ಬೇರೆ ಏನೋ ಕೆಲಸವನ್ನು ಇದರಲ್ಲೆಲ್ಲ ನಾವೆಲ್ಲರೂ ಸೇರಿಕೊಂಡು ಮಾಡಿದರೆ ಅದರಲ್ಲಿ ಇರುವ ಒಂದು ಸಂತೋಷವೇ ಬೇರೆ. ನಮ್ಮ ಕುಟುಂಬದ ಇಡೀ ಕಾರ್ಯಕ್ರಮದ ಹಾಗೆ ನಾವು ಇಲ್ಲಿ ಎಲ್ಲ ಸೇರಿಕೊಂಡು ಮಾಡುವಂಥದ್ದು ಒಂದು ಏನು ಸಾಮರಸ್ಯ ಸೌಹಾರ್ದಯುತ ವಾತಾವರಣ ಇಲ್ಲಿ ಯಾವಾಗಲೂ ಸದಾ ಇರ್ತದೆ.
ಆಮೇಲೆ ಈ ದಿನ ನನಗೆ ಮೊತ್ತ ಮೊದಲನೇದಾಗಿ ಈ ಸನ್ಮಾನ ಏನಿದೆ ಇದನ್ನು ನಾನು ನನ್ನ ಮೊದಲ ಗುರು ತಾಯಿ, ಎಲ್ಲ ಹೇಳುವ ಹಾಗೆ ತಾಯಿಯೇ ಮೊದಲ ಗುರು ಅಂತ ಹೇಳ್ತಾರಲ್ಲ, ನನ್ನ ತಾಯಿಗೆ ನಾನು ಅರ್ಪಣೆ ಮಾಡಲೇಬೇಕು. ಅವರೇ ನನಗೆ ಈ ದಿನ ಅವರ ಪುಣ್ಯತಿಥಿ ಕೂಡ, ಅಂಥ ದಿವಸದಲ್ಲಿ ನನಗೆ ಗುರುವಂದನೆ ಸಿಕ್ಕಿರೋದು ಕೂಡ ಒಂದು ಏನು ನನಗೆ ಗಂಟ್ಲು ಕಟ್ಟಿ ಬರ್ತಾ ಇದೆ. ಅವರ ಒಂದು ನೆನಪಿನಲ್ಲೇ ನಾನು ಅದೇ ದಿವಸ ನಾನು ವಂದನೆಯನ್ನು ಸ್ವೀಕರಿಸಿದ್ದು ನಿಜವಾಗಿ ಅವರಿಗೆ ಸಲ್ಲಬೇಕು. ಅದೇ ರೀತಿ ನನ್ನ ಸಂಗೀತ ಗುರುಗಳಾದ ವಿದುಷಿ ದಿವಂಗತ ಶ್ರೀಮತಿ ನಾಗವೇಣಿ ಅವರಿಗೆ, ಹಾಗೆ ವಿದ್ವಾನ್ ಕುಮಾರಸ್ವಾಮಿ ಅವರಿಬ್ಬರಿಗೂ ಕೂಡ ಸಲ್ಲಲೇಬೇಕೆ. ಯಾಕೆಂದರೆ ಅವರು ತಮ್ಮ ವಿದ್ಯೆಯನ್ನು ನನಗೆ ಧಾರೆ ಎರೆದು ಕೊಟ್ಟರು. ಅವರಿಂದ ಅಷ್ಟು ತಗೊಳ್ಳಿಕ್ಕಾಗದಿದ್ರು ಒಂದು ಸ್ವಲ್ಪ ಮಟ್ಟಿಗೆ ನಾನು ತಗೊಂಡು ಅದನ್ನು ನನಗೆ ಎಷ್ಟು ಸಾಧ್ಯವೋ ಅಷ್ಟರ ಮಟ್ಟಿಗೆ ನನ್ನ ಶಿಷ್ಯರಿಗೆ ಹೇಳ್ಕೊಟ್ಟಿದ್ದೇನೆ. ಈ ಶಿಷ್ಯರೆಲ್ಲ ಎಷ್ಟು ಶ್ರದ್ಧೆಯಿಂದ ಕಲಿತಾ ಇದ್ರು ನನ್ನ ಹತ್ರ. ನನ್ನದೊಂದು ಸೌಭಾಗ್ಯ. ಇಲ್ಲಿ ಒಂದು ಮಾತನ್ನು ಹೇಳಬೇಕು, ನನಗೆ 7 ವರ್ಷದ ಮಗುವಿನಿಂದ ಹಿಡಿದು 77 ವರ್ಷದ ವರೆಗಿನ ವಿದ್ಯಾರ್ಥಿಗಳು ನನ್ನ ಹತ್ರ ಬರ್ತಾರೆ. ಅದು ನನ್ನ ಸೌಭಾಗ್ಯ. ಹಾಗೆ ಅವರವರ ವಯಸ್ಸಿಗೆ ತಕ್ಕನಾಗಿ ಅವರಿಗೆ ಯಾವುದರಲ್ಲಿ ಆಸಕ್ತಿ ಇದೆ ನೋಡಿಕೊಂಡು ಅದಕ್ಕೆ ಸರಿಯಾಗಿ ಹೇಳಿಕೊಡುವುದು ಕೂಡ ಒಂದು ರೀತಿಯ ಏನು ಒಂದು ಚಾಲೆಂಜ್ ಆಗಿಯೇ ಬಂತು ನನ್ನಲ್ಲಿ. ಹಾಗಾಗಿ ಅದನ್ನು ಏನೋ ಮುಂದುವರಿಸ್ಕೊಂಡು ಹೋದ. ನಾವು ಗುರುಗಳು ಯಾವತ್ತೂ ಪರಿಪೂರ್ಣರಲ್ಲ. ಆ ಜಗದೊಡೆಯ ಜಗದ್ಗುರು ಏನಿದ್ದಾನೆ ಅವನು ಮಾತ್ರ ಪರಿಪೂರ್ಣ. ಮತ್ತು ಬೇರೆ ಗುರುಗಳೆಲ್ಲ ನಾವೆಲ್ಲ ಮನುಷ್ಯ ಸಾಮಾನ್ಯರು, ಏನೋ ನಮ್ಮಲ್ಲಿಗೆ ಅಲ್ಪ ಸ್ವಲ್ಪ ಗೊತ್ತಿರ್ತದೆ, ಅದನ್ನು ನಾವು ಹೇಳ್ಕೊಡ್ತೇವೆ. ಹಾಗಾಗಿ ಪರಿಪೂರ್ಣತೆ ಅಲ್ಲ. ಆದರೆ ನಾವು ಹೇಳಿಕೊಡುವಾಗ ನಾವು ಒಂದಷ್ಟನ್ನು ಕಲಿತೇವೆ. ಅಲ್ಲಿ ಏನಾಗ್ತಾರೆ, ನಮ್ಮ ವಿದ್ಯಾರ್ಥಿಗಳು ಕೂಡ ನಮಗೆ ಗುರುಗಳಾಗ್ತಾರೆ ಒಂದು ಲೆಕ್ಕದಲ್ಲಿ.
ಸ್ಟೇಜಲ್ಲಿ ಹಾಡೋದಕ್ಕಿಂತ ಈ ವೇದಿಕೆಯಲ್ಲಿ ಇವತ್ತು ಹಾಡೋದು ನನಗೆ ತುಂಬ ಖುಷಿ ಕೊಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಇದು ನನ್ನ ಗುರುಗಳಿಗಾಗಿ ಹಾಡುವ ಹಾಡು. ನಾನೇನು ದೊಡ್ಡ ಗಾಯಕಿ ಅಲ್ಲ, ಆದರೂ ಜಯಶ್ರೀ ಮ್ಯಾಮ್ ಅವರು ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ತುಂಬ ಧನ್ಯವಾದಗಳು. ಈ ಹಾಡು ಗುರು ಎನ್ನುವ ಮಲಯಾಳಂ ಫಿಲ್ಮಿಂದ ಆಯ್ದ ಹಾಡು. ಮಲಯಾಳಮಲ್ಲಿ ಹಾಡುವುದಿಲ್ಲ ನಾನು, ಇದನ್ನು ನಾನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ಕೊಂಡಿದ್ದೇನೆ. ನಿಮ್ಮೊಂದೇ ಹಾಡುವಂಥ ಒಂದು ಸಣ್ಣ ಪ್ರಯತ್ನ ಗುರುಗಳಿಗಾಗಿ. ಗುರು ಚರಣಂ ಶರಣಂ ದಾತಾ ಪಾದಕ್ಕೆ ಶರಣಂ, ಗುರು ಚರಣಂ ಶರಣಂ ದಾತಾ ಪಾದಕ್ಕೆ ಶರಣಂ. ಪರಿಪೂರ್ಣವು ನಿನ್ನರಿವು ಸಲಹೋ ದಾತಾ ಶರಣಂ, ಕರುಣಾಮಯ ಗುರು ವರನೇ ಶರಣಂ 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 ಆಕಾಶದ ಕಾಂತಿ ನಿನ್ನಾಯೇ ಗುರು ಚರಣಂ ಶರಣಂ ದಾತಾ ಪಾದಕ್ಕೆ ಶರಣಂ ಗುರು ಚರಣಂ ಶರಣಂ ದಾತಾ ಪಾದಕ್ಕೆ ಶರಣಂ. ಭಯವೆಲ್ಲ ನೀಗುವೆ ಅರಿವೇ ಬ್ರಹ್ಮದೇವನೇ. ತೋರು ಸತ್ಯಲೋಕವ ಅಖಿಲಂ ನಿನ್ನ ದಾನವೇ. ಹಗಲು ಬೆಳಕಿನಲ್ಲೂ ನೀ ಇರುಳ ಕತ್ತ ಗುರು ಚರಣಂ ಶರಣಂ ದಾತಾ ಪಾದಕ್ಕೆ ಶರಣಂ ಗುರು ಚರಣಂ ಶರಣಂ ದಾತಾ ಪಾದಕ್ಕೆ ಶರಣಂ. ಅರುಣಾಕಿ ಗಂಡ ಇಳೆಯ ವಿಸ್ಮಯ ನನ್ನೀ ಜನ್ಮ ಪುಣ್ಯವೇ. ಶರಣರ್ಗೆಲ್ಲ ತಂದೆಯು ನೀ, ಕರುಣಮಯನೆ ಸುಲಭನು ನೀ, ಅರಿವೇ ನೀ ಗುರುವೇ ನೀ ಗುರುಚರಣಂ ಶರಣಂ ದಾತಾ ಪಾದಕ್ಕೆ ಶರಣಂ, ಗುರುಚರಣಂ ಶರಣಂ ದಾತಾ ಪಾದಕ್ಕೆ ಶರಣಂ. ಪರಿಪೂರ್ಣವು ನಿನ್ನೊಲಿವು ಸಲಹೋ ದಾತಾ ಶರಣಂ, ಕರುಣಾಮಯ ಗುರುವರನೇ ಶರಣಂ ಶರಣಂ ಶರಣಂ. ಆಕಾಶದ ಕಾಂತಿಯೇ ನಿನ್ಮಾಯೇ, ಗುರುಚರಣಂ ಶರಣಂ ದಾತಾ ಪಾದಕ್ಕೆ ಶರಣಂ, ಗುರುಚರಣಂ ಶರಣಂ ದಾತಾ ಪಾದಕ್ಕೆ ಶರಣಂ.